ಜನರ
ಕೆಲಸ ಮಾಡ್ರಿ, ಆರ್ ಒ ಪ್ಲಾಂಟ್ ರನ್ ಐತಿ, ಅದು ಕುಡಿಸ್ರಿ. ನಾ pipe
sir R O plant run ಇರುವ ಅಷ್ಟು ಚರ್ಮ ರೋಗ ಬಂದ್ರು ಸನ್ಯಾಗ ನಿಮ್ಮ ಪಂಚಾಯತಿ ಕಡೆಯಿಂದ ಒಬ್ದೂರು ಜವ ಜವಾಬ್ದಾರಿ ತಾಂತಲ್ಲ, ಯಾಕೆ ತಾಂತಲ್ಲ
ಈಗ ನೋಡಪ್ಪ, ನಾನು ಪೈಪ್ ಏನು ಲೀಕೇಜ್ ಇದಾವೆಲ್ಲ ಮಾಡಿಸ್ತೀನಿ, ಅದಕ್ಕೆ ಬಂದಿರೋದು.
ಸರ್? ಈಗ ಬಿಲ್ ಕಲೆಕ್ಟರ್ sir ಒಂದು ಹತ್ತು ನಿಮಿಷ ಮಾತಾಡ್ರಿ ಇಲ್ಲಿ, ನಾನು ಹೇಳೋದು ಕೇಳ್ರಿ.
ಫಸ್ಟ್ ಪೈಪ್ leakage ಮಾಡೋಣ, ಪೈಪ್ ಲೀಕೇಜ್ ಮಾಡೋಣ, ಅದಕ್ಕೆ ಅದನ್ನ ಮಾಡೋಣ, ಅದೇನು ಆಮೇಲೆ ಮಾತಾಡೋಣ.
ನಾನು ಅದೆಲ್ಲ ಹೇಳಕತ್ತಿರೋದು ಜನರ ಸಮಸ್ಯೆಗಳು ಸರ್, ಜನರ ಸಮಸ್ಯೆಗಳು ಯಾರು ತಾಂತಾರ?
ಬರೀ ಇದನ್ನೇ ಮಾತಾಡಬೇಡ, ನಾನು ಬಾ ಹೇಳ್ತೀನಿ. ಫಸ್ಟ್ ಪೈಪ್ ಅಲ್ಲಿ ಬಂದಿನಿ ಇಲ್ಲಿಗ, ಬಂದಿನಿ ಇಲ್ಲಿಗ, ಬಾ ಹೋಗೋಣ ಬಾ.
ಐದು ವರ್ಷದಾಗ ಇವಾಗ ಬಂದ್ರೆ ಹೆಂಗೆ ಸರ್ ನೀವು? ಸರ ಸರ ಅಲ್ಲಿ ಜನರು ನೋಡ್ರಿ, ಅಲ್ಲಿ ಬಟ್ಟಿ ಬಿಚ್ಚಿ ನಿಮಗೆ ತೋರ್ಸೋ ಮಟ್ಟಕ್ಕೆ ಆಗೈತಂದ್ರ ಪರಿಸ್ಥಿತಿ ನೀವು ಆಲೋಚನೆ ಮಾಡ್ರಿ, ನೀವೇನು ಮಾಡ್ತಾ ಇದ್ದೀರಿ ಅಂತಂದು. ಸರ ಬಟ್ಟಿ ಬಿಚ್ಚಿ ತೋರ್ಸಲ್ಲ ಲೆವೆಲ್ಗೆ ಜನರು ತೋರಿಸ್ತಾರಂದ್ರ ನೀವೇನು ಮಾಡ್ತಾ ಇದ್ದೀರಿ ಪಂಚಾಯತಿಯರು? ಹಾಂ, ಇದೆಲ್ಲ ಪ್ಲಾಟಿಗೆ ಹೋಗೋ ನೀರು ಇಷ್ಟೆಲ್ಲ ಗಲೀಜೈತಿ, ಇಷ್ಟೆಲ್ಲ ಸಮಸ್ಯೆ ಐತಿ.
ಎರಡು ಮೂರು ಸಲ ಇನ್ಯಾರು ಹೇಳಿಲ್ಲ, ಇಲ್ಲ ಹೇಳಿಲ್ಲ. ಇಲ್ಲ ಆರಾಮಿದ್ದಿಲ್ಲ, ಹೇಳಿದ್ದಿಲ್ಲ. ಈತ ಈತ ಹೇಳ್ತಿದ್ದ ಸಾಮಾನು ಕೊಡಿಸ್ತಿದ್ವಿ, ಇದು ಮಾಡ್ತಿದ್ವಿ.
ನೀವು ವರ್ಕ್ ಮಾಡಿದ್ರಂದ್ರೆ ಪ್ರಾಪರ್ ಆಗಿ ಮಾಡ್ಬೇಕು, ಆಗಲ್ಲ ಅಂದ್ರೆ ಬಿಟ್ಬಿಡ್ರಿ.
ಹಾಂ, ಇದೇ ದೇವಸ್ಥಾನ ಆಂಜನೇಯಿಂದ ಇದು ಹಳ್ಳಕ್ಕೆ ಹೋಗುತ್ತೆ ಸರ್. ಹಾಂ, ಇದಕ್ಕೆ ಒಂದು ದಿವಸಕ್ಕಾದ್ರೆ ರೆಸ್ಪಾನ್ಸಿಬಲ್ ಮಾಡ್ತಿಲ್ಲ.
ಅಲ್ಲ, ಅದೇನು ಜೆ ಸಿ ಬಿಲೇ ಮಾಡಿಸ್ಬೋದು ಹೊರಗೆ
ಜೆ ಸಿ ಪಿಲಿ ಏನಿಲ್ಲ ಸರ್, ನೀಟಾಗಿ ಚರಂಡಿ ಮಾಡಿಸ್ಬಿಟ್ರಲ್ಲ, ಇಲ್ಲಿಂದ ನೀಟಾಗಿ ಚರಂಡಿ ಮಾಡಿಸಿದ್ರೆ ಸೀದಾ ಹೋಗ್ಬಿಡುತ್ತಲ್ಲ.
ಚರಂಡಿ ಒಂದೇಟಿಗೆ ಬರಲ್ಲೋ, ಚರಂಡಿ ಅಂದ್ರೆ ಒಂದೇಟಿಗೆ ಬರಲ್ಲ.
ಏನು ಸರ್? ಮತ್ತೆ ಎನ್ ಆರ್ ಸಿಗೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ ನೀವು.
ಬರ್ಕಂತೀವಿ ಅಷ್ಟೇ, ಹೆಸರು ಬರ್ಕಂತೀವಿ, ಬರ್ಸ್ವಿ.
ಎಲ್ಲ ತೋರ್ಸ್ರಪ್ಪ ಇವ್ರು. ಜನ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರ, ಎಲ್ಲ ದೇವಸ್ಥಾನ ಐತಿ, ಇಷ್ಟೆಲ್ಲ ಗಲೀಜು ತುಳ್ಕಂತಾನೆ ದೇವಸ್ಥಾನದೊಳಗೆ ಹೋಗ್ಬೇಕು. ಇದಕ್ಕೆ ಮಾನ್ಯತೆ ಯಾರ್ಯಾರು ಕೊಡ್ತಾನೆ ಇಲ್ಲ. ಈಗ ಒಂದು ಮೂರು ನಾಲ್ಕು ವರ್ಷ ಆತು, ಇವತ್ತು ಬಂದಿದ್ದಾರೆ ಮಾನ್ಯ ಪಿ ಡಿ ಒ ಸಾಹೇಬ್ರು. ಇಷ್ಟೆಲ್ಲ ಸಮಸ್ಯೆ ಜನರು ಹೇಳಿದ್ರು ಸಹ ನೀವು ಅರ್ಥ ಮಾಡ್ಕೊಳಕತ್ತಿಲ್ಲ ಸರ್. ಮತ್ತೆ ಯಾರ್ದು ಬರ್ತದೆ ಸರ್ ಅದು? ಸರ್ ಯಾರ್ದು ಬರ್ತದೆ ಸರ್? ಯಾರ್ದು ಐತಿ ಸರ್ ಅದು? ಸರ್ ಸರ್ ಇದು ಯಾರು ಯಾರ ಅಂಡರಲ್ಲಿ ಬರುತ್ತೆ? ಪಂಚಾಯತ್ ಅಂಡರಲ್ಲಿ ಬರಲ್ಲ ಪಿ ಡಿ ಒ ಸಾಹೇಬ್ರೆ? ಇದೇನು ಪಂಚಾಯತ್ ಅಂಡರ್ನಲ್ಲಿ ಬರಲ್ಲ? ಏ ಯಾ ಇದು ಲೈವ್ ಅಪ್ಪ, ಇದು ಲೈವ್ ನೋಡ್ರಿ, ಇದು ನೀರಿಂದ ಲೈವ್. ಇಷ್ಟೆಲ್ಲ ಸಮಸ್ಯೆ ಐತಿ, ಲೈವ್ ನೋಡ್ರಿ ಇದು.
ಆ ಸ್ನೇಹಿತರೆ, ನೋಡಿದ್ರಲ್ಲ, ಇದು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ನಾಗಲಾಪುರ ಗ್ರಾಮ ಪಂಚಾಯತಿಗೆ ಸೇರ್ಕೊಂಡಿದೆ ಬೆಲ್ಕುಂದಿ ಅಂತ. ಈ ಗ್ರಾಮದಲ್ಲಿ ನೋಡಿ, ಚರಂಡಿ ನೀರು ಆ ಕುಡಿಯೋ ನೀರಿಗೆ ಸೇರ್ಕೊಂಡು ಜನರಿಗೆ ಯಾವ ರೀತಿಯಾಗಿದೆ. ಆಮೇಲೆ ಏನಪ್ಪ ಅಂದ್ರೆ ಜನಗಳಿಗೆ ತಿಳುವಳಿಕೆ ಇಲ್ಲ.
ಚುನಾವಣೆ ಬಂದಾಗ ಇದೆಲ್ಲ ನೆನಪು ಬರಲ್ಲ, ಯಾವುದೇ ಕಾರಣಕ್ಕೂ ಇಂಥವು ಯಾವೂ ನೆನಪು ಬರಲ್ಲ ಚುನಾವಣೆ ಬಂದಾಗ. ಚುನಾವಣೆ ಬಂದಾಗ ಅವ್ರು ಕೂಡ ದುಡ್ಡು, ಅವ್ರು ಕೂಡ ಎಣ್ಣೆ, ಅವ್ರು ಕೂಡ ಇನ್ನೇನಾರು ಕೊಡ್ತಾರಲ್ಲ, ಅದು ಮಾತ್ರ ನೆನಪು ಬರುತ್ತೆ ಹೊರತು ಇಂಥ ಊರಲ್ಲಿ ಚರಂಡಿ ಯಾವ ರೀತಿ ಇದೆ, ನೀರು ಯಾವ ರೀತಿ ಇದೆ, ಇದ್ಯಾವುದು ನೆನಪು ಬರಲ್ಲ. ಈಗ ಮಾತ್ರ ಈ ಥರ ತಮ್ಮ ತಮ್ಮ ಹಂಡು ಸುಟ್ಟೋದಾಗ ಮಾತ್ರ, ತಮ್ಮ ತಮ್ಮ ಮುಕುಳಿ ಸುಟ್ಟೋದಾಗ ಮಾತ್ರ ಗೊತ್ತಾಗತ್ತೆ ಇವಾಗ ನನಗೆ ಅದಾಗೈತಿ ಇದಾಗೈತಿ ಅಂತಂದೇಳಿ. ನೋಡಿ, ಪ್ರತಿಯೊಬ್ಬ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನಾಗಿದೆ ಅಂದರೆ ನಿಜವಾಗ್ಲೂ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಸುಮ್ಮನೆ ವೇಸ್ಟ್, ಅವರಿಗೆ ಸರ್ಕಾರ ಸಂಬಳ ಕೊಡ್ತಾ ಇರೋದು. ಯಾಕಂದರೆ ಎಷ್ಟೋ ಗ್ರಾಮಗಳಿಗೆ ಅವರು ಭೇಟಿನೇ ಕೊಡಲ್ಲ, ಅಲ್ಲಿಗೆ ಬರೋದಿಲ್ಲ, ಆಫೀಸ್ಗೂ ಬರೋದಿಲ್ಲ ಸರಿಯಾಗಿ. ಸಂಬಳ ಮಾತ್ರ ಕರೆಕ್ಟಾಗಿ ತಿಂಗಳು ತಿಂಗಳು ಎಣಿಸ್ಕೊಂತಾರೆ. ಈ ಗ್ರಾಮ ಪಂಚಾಯತಿ ಏನು ಪಿ ಡಿ ಒ ಇದಾವಲ್ಲ, ಭಾಳ ಅದ್ಭುತವಾದ ಕೆಲಸ ಅದು. ಅದು ಮಾಡಿದ್ರೆ ಒಳ್ಳೆ ಹೆಸರು ತಗೋಬೋದು ಅವರು, ಆದರೆ ಮಾಡ್ತಾ ಇಲ್ಲ. ಬರೀ ಆಫೀಸಲ್ಲಿ ಬರ್ತಾರೆ, ಇಲ್ಲ ಬರೋದಿಲ್ಲ. ಈ ರೀತಿ ಎಷ್ಟೋ ಹಳ್ಳಿಗಳಿಗೆ ಬರೋದಿಲ್ಲ ಅವರು, ಹೋಗೋದಿಲ್ಲ, ಸರಿಯಾಗಿ ಆಫೀಸ್ಗೂ ಬರಲ್ಲ. ಇವ್ರು ಯಾಕೆ ಸಂಬಳ ಕೊಟ್ಟು ಇಟ್ಕೊಂಡಿದ್ದಾರೋ ಸರ್ಕಾರ ಅಂತೂ ಗೊತ್ತಿಲ್ಲ, ನಮ್ಮ ಜನಗಳು ಕೂಡ ಕೇಳಲ್ಲ. ನೋಡಿ, ದುಡ್ಡು ಇಸ್ಕೊಂಡು ಓಟ್ ಹಾಕಿ ಇವತ್ತು ಚರಂಡಿ ನೀರು ಕುಡಿತೀರಿ, ದುಡ್ಡು ಕೊಟ್ಟು ಓಟ್ ಹಾಕಿ ಗೆದ್ದವನು ಬಿಸ್ಲೇರಿ ಬಾಟ್ಲಿ ನೀರು ಕುಡಿತಾನೆ. ಇಷ್ಟೇ ಅನುಭವಿಸಿ. ನೀವು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಇದೇ ಚರಂಡಿ ನೀರೇ ಕುಡಿಬೇಕಾಗುತ್ತೆ. ನೀವು ಬದಲಾವಣೆ ಆಗಬೇಕು, ಮತದಾರರು ಬದಲಾವಣೆ ಆಗಬೇಕು. ಅವಾಗ ಮಾತ್ರ ಊರಾಗೆ ಚೆನ್ನಾಗಿರುತ್ತೆ, ಅಭಿವೃದ್ಧಿ ಚೆನ್ನಾಗಿರುತ್ತೆ, ರಸ್ತೆಗಳು ಚೆನ್ನಾಗಿರ್ತವೆ, ಆಸ್ಪತ್ರೆ ಚೆನ್ನಾಗಿರ್ತವೆ, ಕುಡಿಯೋ ನೀರು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಚರಂಡಿ ನೀರು ಕುಡಿಬೇಕಾಗತ್ತೆ, ಇನ್ನು ಸಗಣಿ ತಿನ್ನಬೇಕಾಗತ್ತೆ ಇದೇ ಥರ ಮಾಡ್ಕೊತ ಹೋದರೆ. ಈಗ ಆಲ್ರೆಡಿ ನೋಡಿ, ಉತ್ತರ ಕರ್ನಾಟಕದಲ್ಲಿ ನಾವು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕು, ಎಲ್ಲ ಕೆಲಸಕ್ಕೂ ಬೆಂಗಳೂರಿಗೂ ಬರಬೇಕು. ಸಿಮೆಂಟ್ ಕೆಲಸ ಮಾಡೋಕ್ಕಾಗಿರ್ಬೋದು, ಪೇಂಟ್ ಹೊಡ್ಯೋಕ್ಕಾಗಿರ್ಬೋದು, ಇನ್ನು ಡ್ರೈವರ್ ಕೆಲಸಕ್ಕಾಗಿರ್ಬೋದು, ಮನೆ ಪಾತ್ರೆ ತೊಳೆಯೋಕ್ಕಾಗಿರ್ಬೋದು, ಎಲ್ಲ ಕೆಲಸಕ್ಕೂ ಇವತ್ತು ಬೆಂಗಳೂರಿಗೆ ಹುಡ್ಕೊಂಬರ್ಬೇಕು. ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು, ನಮ್ಮ ಉತ್ತರ ಕರ್ನಾಟಕಕ್ಕೆ ನಮ್ಮ ಜನಗಳಿಗೆ ಇಲ್ಲೇ ಕೆಲಸ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಿರೋದು ಯಾವುದೇ ರಾಜಕಾರಣಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅವರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ. ದಯವಿಟ್ಟು ಬದಲಾವಣೆ ಆಗಬೇಕು. ದುಡ್ಡಿಗೋಸ್ಕರ ಓಟ್ ಹಾಕಿ ಚರಂಡಿ ನೀರು ಕುಡಿಯೋದಲ್ಲ, ನೀವು ರಾಜಕಾರಣಿಗಳಿಗೆ, ನಾವು ರಾಜಕಾರಣಿಗಳಿಗೆ ಚರಂಡಿ ನೀರು ಕುಡಿಸ್ಬೇಕು, ಆ ರೀತಿ ಓಟ್ ಹಾಕಬೇಕು, ಗೊತ್ತಾಯ್ತಾ? ದುಡ್ಡು ಇಸ್ಕೊಂಡು ಓಟ್ ಹಾಕಿದರೆ ಚರಂಡಿ ನೀರೇ ಕುಡಿಯೋದು ನಾವು. ದುಡ್ಡು ತಗೊಳ್ದಂಗೆ ಓಟ್ ಹಾಕಿದರೆ, ಕೆಲಸ ಮಾಡ್ಬೇಕಂತ ಓಟ್ ಹಾಕಿದರೆ ನಾವು ರಾಜಕಾರಣಿಗಳಿಗೆ ಚರಂಡಿ ನೀರು ಕುಡಿಸ್ಬೋದು ಅಷ್ಟೇ. ಬದಲಾವಣೆಯಾಗಿ ಬೇಕಾದಷ್ಟು ವಿಚಾರಗಳಿದ್ದಾವೆ. ಆದರೆ ಉತ್ತರ ಕರ್ನಾಟಕದವರು ನಮಗೆ ಯಾರು ಇಂಥ ಕೆಲಸಕ್ಕೆ ಸಪೋರ್ಟ್ ಮಾಡೋದಿಲ್ಲ. ನಿಜವಾಗ್ಲೂ ಈ ಕಡೆ ಅದ್ಭುತವಾಗಿ ಸಪೋರ್ಟ್ ಮಾಡ್ತಾರೆ. ನೀವು ಸಪೋರ್ಟ್ ಮಾಡಲಿ ಬಿಡಲಿ, ಆದರೆ ನಿಮ್ಮ ಹಣೆ ಬರ. ನೀವೇನು ಮುಂದೆ ಚರಂಡಿ ನೀರು ಕುಡಿತೀರೋ ಇಲ್ಲ ಸಗಣಿ ತಿಂತೀರೋ ಇಲ್ಲ ಬೇರೆ ಏನು ಮಾಡ್ತೀರೋ ಗೊತ್ತಿಲ್ಲ. ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದ್ರೆ ಗೊತ್ತಾಗುತ್ತೆ. ಎಲ್ಲ ಚುನಾವಣೆಗೂ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗೆಲ್ಲ ಗೆಲ್ಲುವಂಥ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿ ಮಾಡ್ಕೋಬೇಡಿ ಅಂತಂದು ಹೇಳಿ ಪ್ರತಿಯೊಬ್ಬ ಮತದಾರರಲ್ಲಿ ಕೇಳ್ಕೊತಿದ್ದೀನಿ. ನಮಸ್ಕಾರ.